karnataka ದಲ್ಲಿ ಆರೋಗ್ಯ ಇಲಾಖೆಗೆ ಅನಾರೋಗ್ಯ ಬಡಿದಿದೆ. ಆರೋಗ್ಯ ಇಲಾಖೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ನಿರ್ಲಕ್ಷ್ಯ, ದುರಹಂಕಾರ ಇದರಿಂದ ತುಂಬಿ ತುಳುಕಿ ಇವತ್ತು ನಮ್ಮ ರಾಜ್ಯದ ಮಹಿಳೆಯರ ಮತ್ತು ಮಕ್ಕಳ ಸಾವಿಗೆ ಕಾರಣ ಆಗ್ತಾ ಇದೆ. ಲೋಕಾಯುಕ್ತದವರು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಛೀಮಾರಿ ಹಾಕಿದ್ದಾರೆ. ಹಲವಾರು ತಜ್ಞರ ತಂಡ ಆಸ್ಪತ್ರೆಗಳು ಸರಿಯಾಗಿ ನಡೀತಾ ಇಲ್ಲ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರು ಯಾರ್ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ ಅವರು ಬದುಕಿ ವಾಪಸ್ ಬರಲ್ಲ ಅನ್ನುವಂಥ ಸ್ಥಿತಿ karnataka ದಲ್ಲಿ ನಿರ್ಮಾಣ ಆಗಿದೆ. ಇತ್ತೀಚೆಗೆ ಆಸ್ಪತ್ರೆಗಳಲ್ಲಿ ಆಗ್ತಾ ಇರುವಂತಹ ಸಾವು karnataka ರಾಜ್ಯವನ್ನ ಆತಂಕಕ್ಕೆ ಈಡು ಮಾಡಿದೆ. karnataka ದಲ್ಲಿ ಹೆರಿಗೆ ಆಸ್ಪತ್ರೆಗಳಲ್ಲಿ ಆಗ್ತಾ ಇರುವಂತಹ ಸಾವನ್ನ ಸರ್ಕಾರ ಮುಚ್ಚಿಡ್ತಾ ಇದೆ. ಒಂದು ಬಾಣಂತಿಯರ ಸಾವು, ಎರಡನೇದು ಮಕ್ಕಳ ಸಾವು. ಬಳ್ಳಾರಿ ನಮ್ಮ ಕಣ್ಣಿಗೆ ಕಾಣುವಂತ ಒಂದು ಉದಾಹರಣೆ ಅಷ್ಟೇ. ಬಳ್ಳಾರಿಯಲ್ಲಿ ಒಟ್ಟು ಐದು ಸಾವಾಗಿದೆ. ನಾಲ್ಕು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ, ಒಂದು ಬಿಮ್ಸ್ ಅಲ್ಲಿ. ಸಿಸೇರಿಯನ್ ಆದಂತ ಹೆಣ್ಮಕ್ಳು ಅವರಿಗೆ ಕೊಟ್ಟಂತ ಫ್ಲೂಯಿಡಿನ ಕಾರಣಕ್ಕಾಗಿ, ಗ್ಲುಕೋಸಿನ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ. ವೈದ್ಯರ ತಂಡ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಮತ್ತು ಬೇರೆ ಬೇರೆ ವೈದ್ಯರ ತಂಡ ಭೇಟಿ ನೀಡುತ್ತೆ. ಆ ಸಮಿತಿ ವರದಿ ಕೊಡುತ್ತೆ, ಇಲ್ಲಿ ಸಾವಾಗಿದೆ, ಇದೇ ಕಾರಣಕ್ಕೆ ಆಗಿದೆ ಅನ್ನುವಂತ ವರದಿ ಕೊಡುತ್ತೆ. ವ್ಯವಸ್ಥಿತ ಪ್ರಯತ್ನವನ್ನ ಸರ್ಕಾರ ಮಾಡ್ತು. ನಿನ್ನೆ ನಾನು ಕೆಲವರಿಗೆ ಕೇಳಕ್ಕೆ ಶುರು ಮಾಡಿದ್ಮೇಲೆ ಬಂದಿರುವಂತ ವರದಿ ಪ್ರಕಾರ ಎಲ್ಲಾ ಜಿಲ್ಲೆಗಳಿಂದ ಬಂದಿಲ್ಲ ನಂಗೆ. ಕೇವಲ ಮಧ್ಯ karnataka ದಲ್ಲಿ ಕಳೆದ ಜನವರಿಯಿಂದ ನೂರ ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ದಾರೆ. ಅಂದ್ರೆ ನ್ಯೂ ಬಾರ್ನ್, ನವಜಾತ ಶಿಶುಗಳು ನೂರ ಹನ್ನೊಂದು.
ಎಷ್ಟು ಮೇಡಮ್?
ಇಪ್ಪತ್ತೇಳು ತಾಯಂದ್ರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ವರದಿ ಕೇವಲ ಮಧ್ಯ karnataka ದಿಂದ ನನಗೆ ಬಂದಿದೆ. ನಾನು ಉಳಿದ ಜಿಲ್ಲೆಗಳ ವರದಿಯನ್ನು ತರಿಸ್ಕೊಳ್ಳಕ್ಕೂ ಆಗ್ಲಿಲ್ಲ ಅಥವಾ ಸಿಕ್ಕೂ ಇಲ್ಲ ನಂಗೆ.
ಅಂದ್ರೆ ಇಪ್ಪತ್ತೇಳು ಸಿಸರಿಯನ್ ಆದಂತ ಹೆಣ್ಮಕ್ಳು ಸಾವನ್ನಪ್ಪಿದ್ರು, ನೂರ ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ದಾರೆ. ಯಾಕಂದ್ರೆ ಒಂದ್ಸರಿ ತಾಯಿ ಸಾವಪ್ಪಿದ ಮೇಲೆ ಆ ಮಗುವಿಗೆ ಬದುಕೋದು ಕೂಡ ಕಷ್ಟ ಆಗುತ್ತೆ. ಕೆಲವರು ಅದರಲ್ಲಿ ಮಕ್ಕಳು ಬದುಕಿದ್ದಾರೆ, ಕೆಲವರು ಮಕ್ಕಳು ಇನ್ನು ಉಳಿದಂತ ತಾಯಿಯಂದ್ರದ್ದು ಕೂಡ ತೀರ್ಕೊಂಡಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ, ಇದು ನಮ್ಮ ಮುಂದಿರುವಂತ ಪ್ರಶ್ನೆ.
ಎಷ್ಟು ಅವಧಿ?
ಕಳೆದ ಜನವರಿಯಿಂದ ನೂರ ಹನ್ನೊಂದು ಮಕ್ಕಳು ಅನ್ನುವಂಥದ್ದು ಕೇವಲ ಮಧ್ಯ karnataka ದ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಚಿಟ್ಗೇರಿ ಆಸ್ಪತ್ರೆಯಲ್ಲಿ ಸತ್ತಿದ್ದಿರ್ಬೋದು, ಎಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಇಲ್ಲ, ನರ್ಸಿಂಗ್ ಹೋಮ್ಗಳಿಲ್ಲ, ದೂರ ಇದೆ, ಅಲ್ಲಿ ನಮ್ಮ ತಾಯಂದ್ರು ಸಹಜವಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಹೆರಿಗೆ ನೋವು ಬಂದ ತಕ್ಷಣ. ಎಲ್ಲಿ ಸರ್ಕಾರಿಯಕ್ಕೆ ಅವಲಂಬನೆ ಆಗಿದ್ದಾರೆ ಅಂತ ಮಧ್ಯ karnataka ದ ಭಾಗದ್ದು ನಾನು ಹೇಳ್ತಾ ಇದ್ದೀನಿ. ಚಿಟಗೇರಿ ಆಸ್ಪತ್ರೆ ಒಂದು ಉದಾಹರಣೆ. ಅಂದ್ರೆ ಅಕ್ಕಪಕ್ಕದಲ್ಲಿ ಯಾವುದು ಖಾಸಗಿ ಆಸ್ಪತ್ರೆ ಇಲ್ಲ, ಅದಕ್ಕಾಗಿ ಜನ ಅಲ್ಲಿ ಹೋಗ್ತಾರೆ. ಅಂದ್ರೆ karnataka ರಾಜ್ಯ ಸರ್ಕಾರ ಇವತ್ತು ಏನ್ ಮಾಡ್ತಿದೆ ಅನ್ನುವಂತ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ನಮ್ಗೆ ಬಂದಿದೆ.